Friends, good morning. ಹೇಗಿದ್ದೀರಾ ಎಲ್ಲರೂ? Welcome to Bharathi beautician channel. ನಾನು ನಿಮ್ಮ ಭಾರತಿ. ಇವತ್ತು ಹೇಳೋಕೆ ಬಂದಿರೋದು, ನಾನು ಪಿಗ್ಮೆಂಟೇಷನ್ ಫೇಸ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗೋವಂಥ ಒಂದು ಫೇಶಿಯಲ್ ಹೇಳ್ಕೊಡ್ತೀನಿ. ಪಿಗ್ಮೆಂಟೇಷನ್ ಯಾರಿಗೆಲ್ಲ ಇರುತ್ತೆ, ಹಾಗೆ ಬ್ಲ್ಯಾಕ್ ಪ್ಯಾಚಸ್, ಬ್ಲ್ಯಾಕ್ ಸ್ಕ್ಯಾರ್ಸ್ ಇರುತ್ತೆ ಫೇಸಲ್ಲೆಲ್ಲ, ಅದು ಯಾರಿಗೆಲ್ಲ ಇರುತ್ತೆ, ಮೂಗಿನ ಮೇಲೆ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಇರುತ್ತೆ, ಅವ್ರು ಎಲ್ಲರೂ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಪಿಗ್ಮೆಂಟೇಷನ್ ಫೇಸ್ ಅವ್ರಿಗೆ ಸ್ವಲ್ಪ ಸಮಯ ತೊಗೊಳುತ್ತೆ, ಒಂದರಿಂದ ಎರಡು ತಿಂಗಳು ತೊಗೊಳುತ್ತೆ ಅವ್ರಿಗೆ ಡಿಮ್ ಆಗಲಿಕ್ಕೆ ಹಾಗೆ ಫ್ರೆಶ್ ಆಗಲಿಕ್ಕೆ. ನಾರ್ಮಲ್ ಸ್ಕಿನ್ನು ನಿಮಗೆ ನೀಟಾಗಿರಬೇಕು, ವೈಟ್ ಆಗಿರಬೇಕು, ಬೆಳ್ಳಗೆ ಪಳಪಳ ಅಂತ ಹೊಳಿಬೇಕು ಸ್ಕಿನ್ ಅಂದರೆ ನಾನು ಈ ಪಿಗ್ಮೆಂಟೇಷನ್ ಫೇಶಿಯಲ್ ಹೇಳ್ಕೊಡ್ತೀನಿ. ಇದನ್ನು ಹತ್ತು ವರ್ಷದ ಮೇಲ್ಪಟ್ಟ ಹೆಣ್ಮಕ್ಳು ಯಾರು ಬೇಕಾದರೂ ಕೂಡ ಮಾಡ್ಬೋದು. ಇದ್ರ ಏಜಿನ ಮಿತಿ ಏನಿಲ್ಲ. ಸೊ ಏಕೆಂದರೆ ಮನೆಯಲ್ಲಿರೋ ಐಟಮ್ಸ್ಗಳಿಂದ ನಾವು ಮಾಡ್ತಾ ಇರೋದ್ರಿಂದ, ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ಗಳು ಯೂಸ್ ಮಾಡ್ತಾ ಇರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇರೋಲ್ಲ. ನಾನು ಹೇಗೆ ಹೇಳ್ಕೊಡ್ತೀನಿ ಆ ಥರ ಮಾಡ್ತಾ ಹೋಗಿ, ಯಾರು ಬೇಕಾದರೂ ಅದರಲ್ಲೂ ಪಿಗ್ಮೆಂಟೇಷನ್ ಇರುವಂಥ ಹಂಡ್ರೆಡ್ ಪರ್ಸೆಂಟ್ ಇದನ್ನು ಮಾಡ್ತಾ ಬನ್ನಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮ್ಗೆ. ಒಂದು ಸರಿಗೆ ಗೊತ್ತಾಗುತ್ತೆ, ಆದರೆ ಒಂದು ಎರಡು ತಿಂಗಳಾದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅದ್ರ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೊ ಪಿಗ್ಮೆಂಟೇಷನ್ ಯಾವುದರಿಂದನೂ ಹೋಗ್ತಾ ಇರಲ್ಲ, ಹಂಡ್ರೆಡ್ ಪರ್ಸೆಂಟ್ ಹೋಗೋದಿಲ್ಲ. ಆದರೆ ಇದರಿಂದ ನೀವು ತುಂಬಾ ಡಿಮ್ ಮಾಡ್ಬೋದು, ಅದ್ರ ಜೊತೆಗೆ ನಿಮ್ಮ ಮುಖ ತುಂಬ ಫ್ರೆಶ್ಶಾಗಿ ಇಟ್ಕೋಬೋದು. ಸೊ ನಾನು ತೋರಿಸ್ತಾ ಹೋಗ್ತೀನಿ, ಎಲ್ಲರೂ ಕಲ್ತ್ಕೊಳ್ಳಿ. ನಾನು ಮುಂಚೆನೇ ಹೇಳಿರೋ ಹಾಗೆ ನಾವು ಯಾವುದೇ ಟ್ರೀಟ್ಮೆಂಟ್ ತೊಗೊಳಕ್ಕೆ ಮುಂಚೆ ಫೇಸ್ ವಾಶ್ ಮಾಡ್ಕೋಬೇಕು. ನಾನು ಫೇಸ್ ವಾಶ್ ಮಾಡ್ಕೊಂಬರ್ತೀನಿ, ಎಲ್ಲರೂ ವೆಯ್ಟ್ ಮಾಡಿ. ಹಾಯ್ ನೋಡಿ, ನಾನು ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ನಾನು ಮುಂಚೆನೇ ಹೇಳಿದ್ದೀನಿ, ಯಾವುದೇ ಟ್ರೀಟ್ಮೆಂಟ್ ತೊಗೊಳಕ್ಕೆ ಮುಂಚೆ ನೀವು ತುಂಬ ನೀಟಾಗಿ ಫೇಸ್ನ ವಾಶ್ ಮಾಡ್ಕೋಬೇಕು. ಗಲೀಜಿರೋ ಮುಖದಲ್ಲಿ ಯಾವುದೇ ಟ್ರೀಟ್ಮೆಂಟ್ ತೊಗೋಕೂಡ್ದು. ಸೊ ನೀಟಾಗಿ ಮುಖನ ವಾಶ್ ಮಾಡ್ಕೊಳ್ಳಿ. ನೆಕ್ಕಿಗೆ ಕಿವಿಗೆಲ್ಲ ಮಾಡ್ಕೋಬೋದು. ಸೊ ನಾನಿವಾಗ ಏನೆಲ್ಲ ಯೂಸ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲು ನಾವು ಕ್ಲೆನ್ಸಿಂಗ್ ಮಾಡ್ಕೋಬೇಕು, ಫೇಸ್ನ ಕ್ಲೆನ್ಸ್ ಮಾಡ್ಕೋಬೇಕು. ಕ್ಲೆನ್ಸ್ ಮಾಡೋಕ್ಕೆ ಏನೆಲ್ಲ ಹಾಕಬೇಕು ಅಂದರೆ, ಫೇಸ್ ಕ್ಲೆನ್ಸಿಂಗ್ ಮಾಡಲಿಕ್ಕೆ ಒಂದು ಸ್ಪೂನು, ಒಂದು ಟೇಬಲ್ ಸ್ಪೂನ್ ಹಾಲು ತೊಗೊಳ್ಳಿ. ಇಲ್ಲ ಇಷ್ಟು ತೊಗೊಂಡ್ರೆ ಸಾಕು. ನೋಡಿ, ಹಾಲು ಹಾಕ್ತಾಯಿದ್ದೀನಿ ನಾನು. ಒಂದು ಸ್ಪೂನ್ ಹಾಲು ಹಾಕ್ಕೋಬೇಕು, ಇದು ಬೌಲ್ಗೆ ಹಾಕ್ಕೊಳ್ಳಿ. ಒಂದೇ ಸ್ಪೂನ್ ಸಾಕು, ಕ್ಲೆನ್ಸಿಂಗ್ ಮಾಡೋಕ್ಕೆ ಬೇಕಾಗಿರೋದ್ರಿಂದ ಒಂದು ಸ್ಪೂನ್ ನಡೆಯುತ್ತೆ. ಅದಾದ ನಂತರ ಏನು ಮಾಡಬೇಕಂದ್ರೆ, ನೀವು ಸಾಲ್ಟ್ ತೊಗೋಬೇಕು, ಸಾಲ್ಟ್ ಪೌಡರ್ ತೊಗೋಬೇಕು. ಅದನ್ನು ಕೂಡ ಅಷ್ಟೇ, ಒಂದು ಸ್ಪೂನ್ ಏನು ಬೇಕಾಗಿಲ್ಲ, ಜಸ್ಟ್ ಒಂದು ಕಾಲು ಟೀ ಸ್ಪೂನ್ ತೊಗೊಳ್ಳಿ, ಇಷ್ಟೇ ತೊಗೊಳ್ಳಿ ಸಾಕು. ಒಳ್ಳೆ ಸ್ಕಿನ್ ಕ್ಲೆನ್ಸ್ ಮಾಡುತ್ತೆ ಇದು. ಏನಾಗುತ್ತೆ ಅಂದರೆ, ಈ ಸಾಲ್ಟಿಂದ black heads white heads hundred percent ನೀಟಾಗಿ ಮೂಗಲ್ಲಿರೋ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಹೋಗುತ್ತೆ. ಸೊ ಜಸ್ಟ್ ಕಾಲು ಸ್ಪೂನು ನೀವು ಈ ಹಾಲಿಗೆ ಸಾಲ್ಟನ್ನ ಹಾಕ್ಕೊಳ್ಳಿ. ಸಾಲ್ಟ್ ಹಾಕೊಂಡ ನಂತರ ಏನು ಮಾಡಬೇಕು ಅಂದರೆ, ಒಂದು ಕಿತ್ತಳೆ ಹಣ್ಣು ತೊಗೊಳ್ಳಿ. ಕಿತ್ತಳೆ ಹಣ್ಣು ತೊಗೊಂಡು ಏನು ಮಾಡಿ ನೀವು ಇದನ್ನು, ಒಂದು ಕಿತ್ತಳೆ ಹಣ್ಣು ತೊಗೊಂಡಿದ್ದೀನಿ ನೋಡಿ. ಕಿತ್ತಳೆ ಹಣ್ಣು ತೊಗೊಂಡು ಜಸ್ಟ್ ಇಷ್ಟು ತೊಗೊಳ್ಳಿ, ಇಷ್ಟು ಕಟ್ ಮಾಡ್ಕೊಳ್ಳಿ. ವಿಟಮಿನ್ ಸಿ ಇದೆ ಕಿತ್ತಳೆ ಹಣ್ಣಲ್ಲಿ. ಇದನ್ನು ನೀವು ಫೇಸ್ಗೆ, ಪಿಗ್ಮೆಂಟೇಷನ್ ಫೇಸ್ಗೆ ಯೂಸ್ ಮಾಡಿದ್ರೆ, ರೆಗ್ಯುಲರಾಗಿ ಯೂಸ್ ಮಾಡ್ತಾ ಬಂದರೆ ತುಂಬ ಡಿಮ್ ಆಗುತ್ತೆ, ಹಾಗೆ ಸೂಪರಾಗಿ ಕಲರ್ ಬರುತ್ತೆ ನಿಮ್ಮ ಫೇಸು. ನೋಡಿ, ಒಂದೇ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ, ಇಷ್ಟು ಕಿತ್ತಳೆ ಹಣ್ಣು ತೊಗೊಂಡಿದ್ದೀನಿ. ಹಾಗೆ ನೋಡಿ, ಸಾಲ್ಟ್ ಹಾಕಿ ಹಾಲು ಹಾಕಿ ಮಿಕ್ಸ್ ಮಾಡಿದ್ದೀನಿ.
ಜಸ್ಟ್ ಹಾಫ್ ಸ್ಪೂನ್ ಸಾಕು ಹಾಲು, ಫ್ರೆಶ್ ಹಾಲು ತೊಗೊಳ್ಳಿ, ಅದು ಕಾಯಿಸಿರೋದು ಬೇಡ. ಹಾಗೆ ಒಂದು ಕಾಲು ಸ್ಪೂನು ಉಪ್ಪನ್ನ ತೊಗೊಳ್ಳಿ, ಉಪ್ಪಿನ ಪುಡಿ ತೊಗೊಳ್ಳಿ. ಉಪ್ಪಿನ ಪುಡಿ ಹಾಕಿ ಇದೆರಡನ್ನು ಮಿಕ್ಸ್ ಮಾಡಿಬಿಟ್ಟು ಏನು ಮಾಡಬೇಕು, ಇದನ್ನು ಇದರೊಳಗೆ ಡಿಪ್ ಮಾಡಬೇಕು. ಇದರಲ್ಲಿ ಹಾಕಿಡಿ. ನಾನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ತೊಗೊಂಡಿದ್ದೀನಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಇದರಲ್ಲಿ ಡಿಪ್ ಮಾಡ್ಕೊಂಡಿದ್ದೀನಿ ಕಿತ್ತಳೆ ಹಣ್ಣನ್ನು. ಈ ಸಾಲ್ಟ್ ಇರುತ್ತೆ, ಸೊ ಇದನ್ನು ಡಿಪ್ ಮಾಡಿ ಡಿಪ್ ಮಾಡಿ ಜಸ್ಟ್ ಐದು ನಿಮಿಷ ನೀವು ಕ್ಲೆನ್ಸ್ ಮಾಡಬೇಕು. ಯಾವಾಗಲೂ ಅಷ್ಟೇ, ಏನೇ ಇದು ಮಾಡೋಕ್ಕೆ ಮುಂಚೆ ಹೇರ್ನ ಸ್ವಲ್ಪ ನೀಟಾಗಿ ಹಿಂದೆ ಹಾಕ್ಕೊಂಬಿಡಿ, ಯಾಕಂದರೆ ಫೇಸ್ಗೆಲ್ಲ ಅಂಟ್ಕೊಳ್ಳುತ್ತೆ, ಸ್ಟಿಕ್ಕಿ ಸ್ಟಿಕ್ಕಿ ಫೀಲ್ ಆಗುತ್ತೆ. ಸೊ ಇದರಲ್ಲಿ ಡಿಪ್ ಮಾಡ್ತಾಯಿರಿ. ತುಂಬ ನೀಟಾಗಿ ಕ್ಲೆನ್ಸ್ ಆಗುತ್ತೆ. ಈ ಪೋರ್ಸಲ್ಲಿರೋ ಗಲೀಜನ್ನೆಲ್ಲ ಈಚೆ ತೆಗೆಯುತ್ತೆ ಈ ಸಾಲ್ಟ್ ಇರೋದ್ರಿಂದ. ಸೊ ಹಾಗೆ ಮೂಗಲ್ಲಿರೋ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಕೂಡ ರಿಮೂವ್ ಆಗುತ್ತೆ. ನೋಡಿ, ಫ್ರೆಶ್ ಆಗ್ತಾ ಇದೆ. ಇದು ನಿಮಿಷ ಆಗಿದೆ ನೋಡಿ, ಎಷ್ಟು ಫ್ರೆಶ್ ಆಯಿತು. ಡೆಡ್ ಸ್ಕಿನ್ ಎಲ್ಲ ಹಾಗೆ ನೀಟಾಗಿ ಕ್ಲೀನ್ ಆಗ್ತಾ ಇದೆ. ಸಾಲ್ಟು ಈ ಮಿಲ್ಕ್ ಎರಡನ್ನೂ ಖಾಲಿ ಆಗೋವರೆಗೂ ಇದರಲ್ಲಿ ಅದ್ದಿ ಅದ್ದಿ ನೀವು ನೀಟಾಗಿ ಈ ಥರ ಸಾಫ್ಟಾಗಿ ಮಾಡ್ಕೊಳ್ಳಿ. ಫೇಸ್ ಯಾವತ್ತೂ ರಫ್ ಯೂಸ್ ಮಾಡಬೇಡಿ. ಐದು ನಿಮಿಷ ಆಗಿದೆ. ಇದನ್ನು ಕಾಟನ್ ಕ್ಲಾತಲ್ಲಿ ಕ್ಲೀನ್ ಮಾಡ್ಕೊಳ್ಳಿ. ತುಂಬ ನೀಟಾಗಿ ಫ್ರೆಶ್ ಆಗಿದೆ, ಕ್ಲೆನ್ಸ್ ಆಗಿದೆ ಫೇಸು. ಸೊ ಇದು ಇಂಪಾರ್ಟೆಂಟ್ ಮಾಡಲೇಬೇಕು, ಯಾವುದನ್ನು ಸ್ಕಿಪ್ ಮಾಡಬೇಡಿ. ಈಸಿಯಾಗಿದೆ, ಏನು ಖರ್ಚಿಲ್ಲ, ಅಷ್ಟು ಈಸಿಯಾಗಿರೋದು ಹೇಳ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ನೀಟಾಗಿ ಕ್ಲೆನ್ಸ್ ಆಗಿದೆ ಫೇಸು. ಇದಾದಮೇಲೆ ಎರಡನೇ ಸ್ಟೆಪ್ಪು, ಅದು ತುಂಬ ಇಂಪಾರ್ಟೆಂಟು, ಅದನ್ನು ನೋಡ್ಕೊಳ್ಳಿ, ಅದನ್ನು ಕಲ್ತ್ಕೊಳ್ಳಿ. ಮೇಯ್ನ್ ಅದನ್ನು ಕಲ್ತ್ಕೋಬೇಕು. ಇದಕ್ಕಿಂತ ತುಂಬ ಫ್ರೆಶ್ ಆಗುತ್ತೆ ಅದನ್ನು ಮಾಡಿದ್ರೆ. ಸೊ ಎರಡನೇ ಸ್ಟೆಪ್ಪಿಗೆ ಏನೆಲ್ಲ ಹಾಕ್ಬೇಕು ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಸೇಮ್ ಬೌಲ್ ತೊಗೊಳ್ಳಿ, ಇದಕ್ಕೆ ಒಂದೇ ಒಂದು ಸ್ಪೂನ್ ನೋಡಿ ಮತ್ತು ಹಾಲು ಹಾಕ್ಕೊಳ್ಳಿ, ಫ್ರೆಶ್ ಆಗಿರೋ ಹಾಲು ಹಾಕ್ಕೊಳ್ಳಿ. ಅದು ಹಾಕೊಂಡ ನಂತರ ಏನು ಮಾಡಬೇಕಂದ್ರೆ ಒಂದು ಸ್ಪೂನು, ಒಂದೇ ಸ್ಪೂನ್ ಸಾಕು. ಅಕ್ಕಿ ಹಿಟ್ಟಿರುತ್ತೆ ಮನೇಲಿ, ಎಲ್ಲರ ಮನೇಲೂ ಅಕ್ಕಿ ಹಿಟ್ಟಿರುತ್ತೆ. ಆ ಅಕ್ಕಿ ಹಿಟ್ಟನ್ನು ಒಂದು ಸ್ಪೂನು ಇದರಲ್ಲಿ ಹಾಕ್ಕೊಳ್ಳಿ. ಒಂದು ಸ್ಪೂನ್ ಬಿಳಿದು ಅಕ್ಕಿ ಹಿಟ್ಟಿರುತ್ತಲ್ಲ, ನೀವು ಮನೇಲೆಲ್ಲ ಯೂಸ್ ಮಾಡ್ತೀರಾ, ಅದೇ ಅಕ್ಕಿ ಹಿಟ್ಟನ್ನ ಒಂದು ಸ್ಪೂನ್ ತೊಗೊಂಡಿದ್ದೀನಿ ನೋಡಿ. ಇದು ಅಕ್ಕಿ ಹಿಟ್ಟು, ಇದು ಕೂಡ ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಬೇಡ. ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ಒಂದು ಸ್ಪೂನ್ ಮೊಸರು ಹಾಕ್ಕೋಬೇಕು. ಈ ಅಕ್ಕಿ ಹಿಟ್ಟು ಹಾಕೊಂಡ್ಮೇಲೆ ಇದಕ್ಕೇನೆ ಮತ್ತೆ ಅಗೇನ್ ಇದೇ ಒಂದು ಸ್ಪೂನು ಮೊಸರು ಹಾಕ್ಕೊಳ್ಳಿ. ನೋಡಿ, ಒಂದು ಸ್ಪೂನ್ ಮೊಸರು ತೊಗೊಂಡಿದ್ದೀನಿ ನಾನು, ಕರ್ಡ್ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಕರ್ಡ್ ಹಾಕ್ಕೊಳ್ಳಿ. ಇದು ಒಂದು ಸ್ಪೂನ್ ಅಕ್ಕಿ ಹಿಟ್ಟಿದೆ, ಹಾಗೆ ಒಂದು ಸ್ಪೂನು ಹಾಲಿದೆ, ಹಾಗೆ ಒಂದು ಸ್ಪೂನ್ ಮೊಸರಿದೆ. ಇದು ಮೂರನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ.
ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟನ್ನು ಹಾಕೊಳ್ಳಿ, ಅದು ಒಳ್ಳೆ ಸ್ಕ್ರಬ್ಬಿಂಗ್ ಕೆಲಸ ಮಾಡುತ್ತೆ. ಸ್ಕ್ರಬ್ ಏನೆಲ್ಲ ಕೆಲಸ ಮಾಡುತ್ತೆ ಆ ಥರ ಯಾವುದೇ ನೀವು ಬ್ಯೂಟಿ ಪಾರ್ಲರಲ್ಲೂ ಕೂಡ ನಿಮಗೆ ಇಷ್ಟೊಂದು ಎಫೆಕ್ಟ್ ಕೊಡೋವಂಥದ್ದು ಪಿಗ್ಮೆಂಟೇಷನ್ಗೆ, ಹಾಗೆ ಬ್ಲ್ಯಾಕ್ ಸ್ಕಾರ್ಸ್ಗೆ, ಹಾಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಹೆಡ್ಸ್ಗೆ ಯಾವುದೇ ಫೇಶಿಯಲ್ ಇಲ್ಲ. ಸೊ ಇದು ಮನೇಲೇ ಈಸಿಯಾಗಿ ಮಾಡ್ಕೊಳ್ಳಿ, ಒಂದು ಹತ್ತು ದಿನಕ್ಕೊಮ್ಮೆ ಇಲ್ಲ ವಾರಕ್ಕೊಮ್ಮೆ ಮಾಡ್ಕೊಳ್ಳಿ. ಇದು ಮೂರಾಯಿತು, ಮೊಸರಾಯಿತು, ಹಾಲಾಯಿತು, ಹಾಗೆ ಅಕ್ಕಿ ಹಿಟ್ಟಾಗಿದೆ. ಇದಾದ ನಂತರ ನಾವು ಯೂಸ್ ಮಾಡಿದ್ವಿ ಗೊತ್ತಾ, ನಾವು ಫಸ್ಟ್ ಯೂಸ್ ಮಾಡ್ಕೊಂಡ್ವಿ ನೋಡಿ ಕ್ಲೆನ್ಸ್ ಮಾಡಲಿಕ್ಕೆ, ಇದು ಆರೆಂಜ್ದು. ಇದ್ರದ್ದಿದೆ ನೋಡಿ ಸಿಪ್ಪೆ ಇದೆಯಲ್ಲ, ಇದನ್ನು ಸಣ್ಣಾಗಿ ಕಟ್ ಮಾಡ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇದರಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಈ ಕಿತ್ತಳೆ ಹಣ್ಣಿನ ಸಿಪ್ಪೆ ಪಿಗ್ಮೆಂಟೇಷನ್ ಫೇಸ್ಗೆ ಒಳ್ಳೆ ಎಫೆಕ್ಟ್ ಕೊಡುತ್ತೆ. ಸೊ ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇದನ್ನು ನೀಟಾಗಿ ಕಟ್ ಮಾಡಿಕೊಂಡು ಇದು ಕೂಡ ಆಲ್ಮೋಸ್ಟ್ ಒಂದು ಸ್ಪೂನ್ ಆಗುತ್ತೆ ನೋಡಿ, ಒಂದು ಸ್ಪೂನ್ ಇದೆ ಇದು. ಇದನ್ನು ಕೂಡ ಒಂದು ಸ್ಪೂನ್ ಇದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿ. ಹಾಗೆ ಏನಾದರೂ ಇದರಲ್ಲಿ ಸ್ವಲ್ಪ ಇದು ಆರೆಂಜಲ್ಲಿ ಅದ್ರ ಜ್ಯೂಸ್ ಏನಾದರೂ ಮಿಕ್ಕಿದೆ ಅಂದರೆ, ಅದ್ರ ಜ್ಯೂಸ್ ನೋಡಿ ಮಿಕ್ಕಿದೆ, ಅದ್ರ ಜ್ಯೂಸ್ ಹಾಕ್ಕೊಳ್ಳಿ ನೀಟಾಗಿ. ಆರೆಂಜ್ ಜ್ಯೂಸ್ ಏನಿದೆ ಅದ್ರಲ್ಲಿ ಕಂಪ್ಲೀಟ್ ಹಾಕ್ಕೊಳ್ಳಿ. ಸಾಕಾಗಿಲ್ಲ ಅಂದರೆ ಹೆಂಗೂ ಆರೆಂಜ್ ಇರುತ್ತಲ್ಲ ಕಟ್ ಮಾಡಿರೋದು, ಅದರಲ್ಲಿ ತೊಗೊಳ್ಳಿ. ಮತ್ತು ಎಗೇನು ಅದಕ್ಕೆ ಒಂದು ಅರ್ಧ ಸ್ಪೂನ್ ಇಲ್ಲ ಒಂದು ಸ್ಪೂನು ಆರೆಂಜ್ ಜ್ಯೂಸ್ ಹಾಕ್ಕೊಳ್ಳಿ ಸಾಕು. ನೋಡಿ ಇದರಲ್ಲಿ ಆರೆಂಜ್ ಜ್ಯೂಸ್ ಮತ್ತು ಹಾಗೆ ಸಿಪ್ಪೆದು ಸ್ವಲ್ಪ ಪಲ್ಪ್ ಹಾಕ್ಕೊಂಡಿದ್ದೀನಿ, ಸಿಪ್ಪೆದು ಕಟ್ ಮಾಡಿಕೊಂಡು. ಹಾಗೆ ಅಕ್ಕಿ ಹಿಟ್ಟಿದೆ, ಮೊಸರು ಇದೆ, ಹಾಲಿದೆ. ನೆನ್ಪಿಟ್ಕೊಳ್ಳಿ, ಹಾಲು, ಮೊಸರು, ಅಕ್ಕಿ ಹಿಟ್ಟು, ಹಾಗೆ ಆರೆಂಜು ಜ್ಯೂಸು, ಇಷ್ಟನ್ನೆಲ್ಲ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಇದು ಮೇಯ್ನ್ ಇರೋದು. ಇದರಲ್ಲಿ ಇನ್ನೂ ಎರಡರಷ್ಟು ಮುಖ ಫ್ರೆಶ್ ಆಗುತ್ತೆ. ಇದನ್ನು ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಸ್ಕ್ರಬ್ ರೆಡಿ ಇದೆ. ಇದನ್ನ ಹೇಗೆ ಮಾಡಬೇಕು ಅಂತ ಹೇಳ್ತೀನಿ. ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಕೂದಲಿಗೆಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ, ನೋಡ್ಕೊಂಡು ಹುಷಾರಾಗಿ ಮಾಡ್ಕೊಳ್ಳಿ. ಇಲ್ಲ ಬ್ಯಾಂಡ್ ಇದ್ದರೆ ಒಂದು ಬ್ಯಾಂಡ್ ಹಾಕ್ಕೊಂಬಿಡಿ. ನೀಟಾಗಿ ಇದನ್ನು ತಗೊಂಡು ಎರಡೂ ಕೈಯಿಂದ ನಾನು ಹೇಗೆ ತೋರಿಸ್ತೀನಿ ಹಾಗೆ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ ಈ ಪೇಸ್ಟು. ಇದರಲ್ಲಿ ಅಕ್ಕಿ ಹಿಟ್ಟಿರೋದು ಸೇಮ್ ಸ್ಕ್ರಬ್ ಏನು ಕೆಲಸ ಮಾಡುತ್ತೆ ಆ ಥರ ನ್ಯಾಚುರಲ್ ಸ್ಕ್ರಬ್ ಕೆಲಸ ಮಾಡ್ತಾ ಇದೆ. ಮೊದಲೇ ಹೇಳಿದ್ದೀನಿ, ಯಾವ ಏಜ್ನವ್ರು ಬೇಕಾದರೂ ಮಾಡ್ಬೋದು. ಟೆನ್ ಇಯರ್ಸ್ ಮಕ್ಕಳಿಂದ ಸ್ಟಾರ್ಟ್ ಮಾಡಿ ಯಾವ ಏಜ್ನವ್ರು ಬೇಕಾದರೂ ಮಾಡ್ಬೋದು. ಈ ಮೂಗತ್ರ ಸ್ವಲ್ಪ ಜಾಸ್ತಿನೇ ಪ್ರೆಸ್ ಮಾಡಿ, ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇದ್ದರೆ ಕಂಪ್ಲೀಟ್ ಹೊರಟೋಗುತ್ತೆ. ಹಾಗೆ ಇಲ್ಲಿ ಪಿಗ್ಮೆಂಟೇಷನ್ ಇರೋ ಜಾಗದಲ್ಲೂ ಅಷ್ಟೇ ಜಾಸ್ತಿ ಗಮನ ಅಲ್ಲಿ ಕೊಟ್ಟು ನೀವು ಮಸಾಜ್ ಮಾಡಬೇಕು. ಫೇಸ್ ಎಲ್ಲ ಮಾಡಿ, ಆದರೆ ಸ್ವಲ್ಪ ಜಾಸ್ತಿ ಗಮನ ಈ ಮೂಗಿಗೆ ಕೊಡಿ. ಇಲ್ಲಿ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಇರುತ್ತೆ, ಅದು ರಿಮೂವ್ ಆಗುತ್ತೆ. ಪಿಗ್ಮೆಂಟೇಷನ್ ಎಲ್ಲೆಲ್ಲ ಇದೆ, ಯಾವ್ಯಾವ ಪ್ಲೇಸಲ್ಲಿ ಜಾಸ್ತಿ ಇದೆ ಆ ಕಡೆಗೆ ಸ್ವಲ್ಪ ನೀವು ಇಂಟ್ರೆಸ್ಟಿಂದ ಮಸಾಜ್ ಮಾಡಬೇಕು ನೀಟಾಗಿ. ಈ ಥರ ಮಾಡ್ಕೊಳ್ಳಿ.
ನಾನು ಇದನ್ನು ವಾರಕ್ಕೊಮ್ಮೆ ಮಾಡ್ತಾಯಿದ್ದೀನಿ. ಸೊ ನಂದು ಪಿಗ್ಮೆಂಟೇಷನ್ನು ಇರೋದು ಯಾರಿಗೂ ಕೂಡ ಗೊತ್ತಾಗಲ್ಲ, ಅಷ್ಟು ಡಿಮ್ ಆಗಿದೆ. ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಹಾಕಿರೋದ್ರಿಂದ ನಿಮ್ಗೆ ಯಾವುದೇ ಸೈಡ್ ಎಫೆಕ್ಟ್ ಸಿಕ್ ಆಗೋಲ್ಲ ಇದರಿಂದ. ಹಾಯ್ ಫ್ರೆಂಡ್ಸ್, ನೋಡಿ ಹತ್ತು ನಿಮಿಷ ಆಗಿದೆ. ನಾನು ನೀಟಾಗಿ ಮಸಾಜ್ ಮಾಡಿದ್ದೀನಿ. ಬೌಲಲ್ಲಿ ಇದ್ದಿದ್ದೆಲ್ಲ ಕಂಪ್ಲೀಟಾಗಿ ಖಾಲಿ ಆಗಿದೆ. ಅಷ್ಟು ಖಾಲಿ ಆಗೋವರೆಗೂ ಮಸಾಜ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಟೆನ್ ಮಿನಿಟ್ಸ್ಗೆ ಕಂಪ್ಲೀಟ್ ಖಾಲಿ ಆಗುತ್ತೆ. ನೋಡಿ ಟೆನ್ ಮಿನಿಟ್ಸ್ ಆಗಿದೆ. ನೀಟಾಗಿ ಮಸಾಜ್ ಮಾಡಿದ್ದೀನಿ. ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆ ಅಲ್ಲಿಗೆ ಸ್ವಲ್ಪ ಜಾಸ್ತಿ ಪ್ರೆಷರ್ ಕೊಟ್ಟು ಮಸಾಜ್ ಮಾಡಿದ್ದೀನಿ. ಸೊ ಇದಾದಮೇಲೆ ಇದಕ್ಕೆ ಯಾವುದೇ ಪ್ಯಾಕ್ ಬೇಕಾಗಲ್ಲ. ಇದನ್ನು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟರೆ ಸೂಪರ್ ಪ್ಯಾಕ್ ಕೆಲಸ ಇದೇ ಮಾಡುತ್ತೆ. ಹದಿನೈದು ನಿಮಿಷ ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನೀಟಾಗಿ ಡ್ರೈ ಆಗಿದೆ. ಟೆನ್ ಮಿನಿಟ್ಸ್ ಬಿಟ್ಟಿದ್ದೀನಿ. ಸೊ ಟೆನ್ ಮಿನಿಟ್ಸ್ಗೆ ಇಷ್ಟು ಗಟ್ಟಿಯಾಗಿ ನೀಟಾಗಿ ಡ್ರೈ ಆಗಿದೆ. ಸೊ ಆದರೆ ಕಾಟನಲ್ಲೇ ತೆಗೀರಿ. ಫಸ್ಟ್ ಸ್ವಲ್ಪ ಈ ಥರ ನೀವು ಈ ಥರ ವೆಟ್ ಮಾಡಿ ಫೇಸ್ನ. ನೋಡಿ ಎಷ್ಟು ಗಟ್ಟಿಯಾಗಿ ಪ್ಯಾಕ್ ಥರನೇ ಟೈಟಾಗಿ ಪ್ಯಾಕ್ ಆಗಿದೆ. ಸೊ ಹೀಗೆ ಮಾಡ್ಕೊಳ್ಳಿ ಕಾಟನ್. ನೋಡಿ ಎಲ್ಲ ರಿಮೂವ್ ಮಾಡಿದ್ದೀನಿ. ವೆಟ್ ಕ್ಲಾತಿಂದ ಎಲ್ಲ ತೆಗೆದಿದ್ದೀನಿ. ವಾಶ್ ಮಾಡೆಲ್ಲ ರಿಮೂವ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ ಮುಖ ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇದೆ. ಪಿಗ್ಮೆಂಟೇಷನ್ ಅವ್ರಿಗಂತೂ ಇದೊಂದು ಒಳ್ಳೆ ರಾಮಬಾಣನೇ ಅಂತಲೇ ಹೇಳ್ಬೋದು. ನೋಡಿ ಈ ಥರ ಮೆತ್ತಗಿರೋ ಕ್ಲಾತ್ ತೊಗೊಂಡು ನೀಟಾಗಿ ಎಲ್ಲ ರಿಮೂವ್ ಮಾಡಿ. ಇವಾಗ ನೋಡಿ ಹತ್ತಿರದಿಂದನೇ ತೋರಿಸ್ತೀನಿ ಸ್ಕಿನ್ನು. ನೋಡಿ ಎಷ್ಟು ಶೈನಿಂಗ್ ಬಂದಿದೆ, ಪಳಪಳ ಅಂತ ಇದೆ. ನೋಡಿ ಇಲ್ಲಿ ಮೂಗಲ್ಲೆಲ್ಲ ಪಳಪಳ ಅಂತಿದೆ. ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ತುಂಬಾ ಇತ್ತು, ಎಲ್ಲ ಕೂಡ ನೀಟಾಗಿದೆ. ಸ್ಕಿನ್ ನೋಡಿ ಏನೂ ಹಾಕ್ಕೊಂಡಿಲ್ಲ, ಆದರೂ ಇಷ್ಟು ಫ್ರೆಶ್ ಆಗಿದೆ. ಸೊ ಇದನ್ನು ಮಾಡ್ತಾ ಬನ್ನಿ. ಪಿಗ್ಮೆಂಟೇಷನ್ ಇರೋರ್ಗಂತೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು. ಆದರೆ ಒಂದು ಎರಡು ತಿಂಗಳು ಮಾಡಿ ಕಂಟಿನ್ಯೂಸ್ ಆಗಿ ಟೆನ್ ಡೇಸ್ಗೆ ಒನ್ಸ್ ಮಾಡ್ತಾ ಬನ್ನಿ, ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗೆ ಯಾರು ಬೇಕಾದರೂ ಮಾಡ್ಕೋಬೋದು. ನಾನು ಟೆನ್ ಇಯರ್ಸಿಂದ ಯಾರು ಬೇಕಾದರೂ ಮಾಡ್ಕೋಬೋದು. ಒಳ್ಳೆ ರಿಸಲ್ಟ್, ಪಳಪಳ ಅಂತ ಸ್ಕಾರ್ ಸ್ಕಾರ್ಸ್ ಎಲ್ಲ ಹೋಗುತ್ತೆ. ಹಾಗೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಅದರಿಂದ ತುಂಬ ನೀಟಾಗಿ ರಿಮೂವ್ ಆಗಿದೆ. ಈ ಥರ ಫ್ರೆಶ್ಶಾಗಿ ಇಟ್ಕೋಬೇಕು. ಯಾರೆಲ್ಲ ನೋಡ್ತೀರಾ ನನ್ನ ಚಾನಲ್ನ, ದಯವಿಟ್ಟು ಒಳ್ಳೊಳ್ಳೆ ಟಿಪ್ಸ್ ಕೊಡ್ತಾ ಇದ್ದೀನಿ, ಎಲ್ಲರೂ ಕಲ್ತ್ಕೊಳ್ಳಿ, ನೋಡಿ ಸುಮ್ಮನೆ ಆಗಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲ ಹೆಣ್ಮಕ್ಳಿಗೂ ಹೋಗಲಿ. ಪಿಗ್ಮೆಂಟೇಷನ್ ಯಾರಿಗೆಲ್ಲ ಇದೆ ಅವ್ರಿಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ನೀವು ಒಳ್ಳೆ ರಿಸಲ್ಟ್ ಬಂದಮೇಲೆ ಒಂದು ಒಳ್ಳೊಳ್ಳೆ ಕಾಮೆಂಟ್ಸ್ ಮಾಡಿ. Thank you friends, thank you ಎಲ್ಲರಿಗೂ.